ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದಲ್ಲಿ ರಾಜಕೀಯ ಚಟುವಟಿಕೆಗಳು ಕ್ಷಣ ಕ್ಷಣಕ್ಕೂ ತಿರುವು ಪಡೆಯುತ್ತಿರುವ ಕಂಡುಬರುತ್ತದೆ. ಈ ಬಾರಿ ಕಾಂಗ್ರೆಸ್ ಪಕ್ಷದೊಳಗಿನ ಆಂತರಿಕ ಅಸಮಾಧಾನ ಮುಚ್ಚಿಡಲಾಗಿದೆ, ಬಹಿರಂಗವಾಗಿದೆ. ಹಾಲಿ ಅಧ್ಯಕ್ಷ ಶ್ರೀ ರಮೇಶ್ ಜಮಖಂಡಿ ಅವರ ವಿರುದ್ಧ ತಮ್ಮದೇ ಪಕ್ಷದ ಕೆಲವು ಸದಸ್ಯರ ಶಾಸನಬದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಿರುವುದು ಆಘಾತಕಾರಿ ಸನ್ನಿವೇಶವಾಗಿ ಎದುರಾಗಿದೆ. ಕಮತಗಿ ಪಟ್ಟಣ ಪಂಚಾಯಿತಿ ಒಟ್ಟು ಹದಿನಾರು ಸದಸ್ಯರ ಸಂಖ್ಯಾಬಲವನ್ನು ಹೊಂದಿದೆ. ಅದರಲ್ಲಿ ಹನ್ನೆರಡು ಮಂದಿ ಕಾಂಗ್ರೆಸ್ ಪಕ್ಷದವರು, ಒಬ್ಬ ಪಕ್ಷೇತರರು, ಮೂರು ಜನ ಬಿಜೆಪಿ ಸದಸ್ಯರು ಒಳಗೊಂಡಿದ್ದಾರೆ. ಇದೀಗ ಈ ಸದಸ್ಯರಲ್ಲಿಯೇ ಗುಂಪು ಗುಂಪಾಗಿ ವಿಭಜನೆಯ ವಾತಾವರಣ ನಿರ್ಣಾಯವಾಗಿ ಪ್ರತ್ಯೇಕ ನಾಯಕತ್ವ ಪ- ಬೆಂಬಲಕ್ಕಾಗಿ ಬಣ ರಾಜಕೀಯ ಕಂಡುಬಂದಿದೆ. ಶುಕ್ರವಾರ ಹದಿಮೂರು ಸದಸ್ಯರು ಒಂದು ಗುಂಪು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎಫ್ ಎಂ ಹುಲ್ಲಿಕೇರಿ ಅವರಿಗೆ ಅವಿಶ್ವಾಸ ನಿರ್ಣಯದ ಮನವಿಯನ್ನು ಸಲ್ಲಿಸಿದ್ದಾರೆ. ಅವಿಶ್ವಾಸ ನಿರ್ಣಯದ ಕಾರಣ ಲಿಖಿತ ರೂಪದಲ್ಲಿ ಇದ್ದು, ಅಭಿವೃದ್ಧಿ ಕಾರ್ಯ ಕುಂಠಿತವಾಗಿದೆ, ಸದಸ್ಯರೊಂದಿಗೆ ಹೊಂದಾಣಿಕೆ ಇಲ್ಲ, ಜನಪ್ರತಿನಿಧಿಗಳ ಮಾತಿಗೆ ಮನ್ನಣೆ ಇಲ್ಲ, ಅಧ್ಯಕ್ಷರ ಏಕಾಏಕಿ ನಿರ್ಧಾರ ಎಂದು ಆಪಾದಿಸಿದ್ದಾರೆ. ಈ ಬೆಳವಣಿಗೆಯ ಮಧ್ಯೆ ಅಧ್ಯಕ್ಷ ರಮೇಶ್ ಜಮಖಂಡಿ ಅವರಿಗೆ ಸ್ಥಾನ ಭದ್ರತೆ ಬಗ್ಗೆ ಅನುಮಾನಗಳ ಹೊತ್ತು ಬೆಳೆಯಲು ಆರಂಭವಾಗಿದೆ. ಅವರು ಮುಂದುವರೆಯಲಾರರು ಎಂಬ ನುಡಿಗಳು ಕೇಳಿಬರುತ್ತಿದೆ. ಪಕ್ಷದ ಒಳ ಹೋರಾಟ ಹಾಗೂ ಗೊಂದಲದ ಹಿನ್ನೆಲೆಯಲ್ಲಿ ಬಹುಮತ ಇದ್ದರೂ ಅವರ ರಾಜಕೀಯ ಭವಿಷ್ಯ ಸವಾಲಾಗಿ ಪರಿಣಮಿಸಿದೆ. ಸ್ಥಳೀಯ ಶಾಸಕ ಎಚ್ ವೈ ಮೇಟಿ ಅವರು ಈ ಪ್ರಕರಣದಲ್ಲಿ ಯಾರ ಪರ ನಿಲ್ಲುತ್ತಾರೆ ಎಂಬುದು ಪ್ರಮುಖ ತಿರುವಿನ ಸೂತ್ರವಾಗಿದೆ. ಅವರ ನಿಲುವು ಮುಂದಿನ ಅಧ್ಯಕ್ಷ ಸ್ಥಾನ ನಿರ್ಧಾರಕ್ಕೆ ಪ್ರಭಾವ ಬೀರು ಬೀರುವ ನಿರೀಕ್ಷೆಯೂ ಕೂಡ ಇದೆ. ಇನ್ನು ಮುಂದಿನ ಕೆಲವು ದಿನಗಳು ಕಮತಗಿ ರಾಜಕೀಯ ಬೆಳವಣಿಗೆ ಪ್ರಮುಖವಾಗಲಿದ್ದು, ಸದಸ್ಯರ ನಿಲುವು, ಹೊಸ ಮೈತ್ರಿಗಳ ಹುಟ್ಟು ಮತ್ತು ಅಧ್ಯಕ್ಷರ ತಾರತಮ್ಯ ನೀತಿ ನೀತಿ ಹೇಗೆ ರೂಪವು ಪಡೆಯುತ್ತದೆ ಎಂಬುದರ ಕುತೂಹಲದಿಂದ ಕಾದು ನೋಡಬೇಕಾಗಿದೆ. ವರದಿ ಶಂಕರ್ ವಣಕಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಸಹಿ ಮಾಡಿದ್ದಾಗಲಿ ಇನ್ನೊಂದಾಗಲಿ ನಾವು ಅದ್ರ ಜೊತೆನೆ ನಿಮ್ಗೆ ಕೊಡಕತ್ತೀವಿ.
ಸರಿ ಸರಿ ಸರ್.
ತುರ್ತು ಕ್ರಮ ಜರುಗಿಸಬೇಕು.
ಸರಿ ಸರ್. ನಾ ಸಂಬಂಧಪಟ್ಟ ನಾ ನಾ ಇದು ಮಾಡ್ತೀನಿ ಸರ್.
ಅಧ್ಯಕ್ಷರ ಗಮನಕ್ಕೆ ತಂದು ತುರ್ತು ಕ್ರಮ ಹಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸ್ರಿ.
ನೈನ್ಟೀನ್ ನಾ ನೈನ್ಟೀನ್ ಸಿಕ್ಸ್ಟಿ ಫೋರ್ ಆ್ಯಕ್ಟ್ ಪ್ರಕಾರ ನಿಯಮಾನುಸಾರ ಕ್ರಮ ಜರುಗಿಸ್ತೇನೆ ಸರ್.
ಓಕೆ, ಆಯ್ತು, Okay okay.
ಹಾಂ.